ಅಶೋಕ್ ಅವರು ಸೇರಿದಂತೆ ವಿರೋಧ ಪಕ್ಷದ ನಾಯಕರು ಇದನ್ನ ಸದಾಶಿವನಗರದ ಕಡೆ ತಿರುಗಿಸ್ತಿದ್ದಾರೆ. ಕೆಲವರಂತೂ ನೇರವಾಗಿ DkShivakumar ಅವರ ಹೆಸರನ್ನ ಹೇಳ್ತಿದ್ದಾರೆ. ಇದು ಸರಿನಾ?
ನಾನು ಅದಕ್ಕೊಂದು ನಾನು ಅದಕ್ಕೊಂದು ಮಾತು ಹೇಳ್ತೇನೆ. ಇವತ್ತು ಹಾಸನಲ್ಲಿ ನಮ್ಮ ಒಕ್ಕಲಿಗರ ಹೆಣ್ಣು ಮಕ್ಕಳುಗಳು ಸಂತ್ರಸ್ತರಾಗಿ ಅವರ ಸ ಅವ್ರದ್ದು ನೋಡಿದಾಗ ತಲೆ ಎತ್ತಿದು ಓಡಾಡದೇ ಇರೋಂಥ ಸಂದರ್ಭಗಳಲ್ಲಿ ಭಾಳ ಬೇಸರ ಆಗುತ್ತೆ. ಅಂಥವ್ರನ್ನ ನಾವು ಸಮರ್ಥಿಸ್ಕೋಬೇಕಾ? ಇವತ್ತು ಅಶೋಕ್ ಅವರು ರೀ, ರಾಜರಾಜೇಶ್ವರಿ ಅಭ್ಯರ್ಥಿ ಸದಸ್ಯರು ಎಲ್ಲೋ ಒಂದು ಕಡೆ ಎಚ್ ಐ ವಿನ ಸೋಂಕನ್ನು ಹರಡಿಸೋಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಅವ್ರ ಬಾಯಲ್ಲಿ ಹೇಳಿರೋಂಥ ಮಾತು ಟಿ ವಿಲಿ ನೋಡಿದ್ವು. ಅಂಥವ್ರನ್ನ ನಾವು ಸಮರ್ಥಿಸ್ಕೋಬೇಕಾ? ನೀವೇ ಯೋಚನೆ ಮಾಡಿ. ಈಗ ಈ ನಮ್ಮ ಪಕ್ಷ ಮತ್ತು ನಮ್ಮ ರಾಜಕಾರಣಿಗಳು, ಪ್ರತಿನಿಧಿಗಳು ಯಾವುದನ್ನು ಸಮರ್ಥಿಸ್ಕೋಬೇಕನ್ನೋದನ್ನು ಭಾಳಷ್ಟು ಆಲೋಚನೆ ಮಾಡಿ ತೆಗೆದುಕೋಬೇಕು ನಿರ್ಧಾರ. ಸೊ ಹಾಗಾಗಿ ನಾನು ಜಾಸ್ತಿ ಅದನ್ನು ಚರ್ಚೆ ಮಾಡಲಿಕ್ಕೆ ಹೋಗಲ್ಲ. ನಮ್ಮ ಕರ್ತವ್ಯ ಏನು, ನಾವು ಯಾವ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿದ್ದೀವಿ, ಆ ಚಿಂತನೆಯಲ್ಲಿ ಹೋಗೋಣ ಅಂತ ಮತ್ತೊಮ್ಮೆ ಹೇಳ್ತೇನೆ ನಾನು.
ಸರ್, Rajanna ಅವರ ಪ್ರಕರಣಗಳನ್ನೆಲ್ಲ ಅಬ್ಸರ್ವ್ ಮಾಡಿದ್ರೆ ಅಥವಾ ಇದನ್ನ ಪೊಲಿಟಿಕಲಿ ಅನಲೈಸ್ ಮಾಡಿದ್ರೆ ಈ ಅಧಿಕಾರ ಹಂಚಿಕೆಯ ಸೂತ್ರದ ಸುತ್ತನೇ ಇದೆಲ್ಲ ಗಿರಿಕಿ ಹೊಡಿತಿದೆ ಅಂತ ಅನ್ಸಲ್ವ ಸರ್?
ಸರ್ ಸದನದಲ್ಲಿ
ಭಾಳಷ್ಟು ಜನ ಸಾಮಾನ್ಯ ಜನರು ಹೇಳ್ತಾರೆ, ಮಾತನಾಡ್ತಾರೆ, ನೀವೇ ನಿಮ್ಮ ಮಾಧ್ಯಮದಲ್ಲೂ ಹೇಳ್ತಾ ಇದ್ದಾರೆ. ಸೊ ಆ ವಿಚಾರಕ್ಕೆ ನೋಡಿ, ರಾಜಕಾರಣ ಅಂದಾಗ ನಾನಾ ಥರ ವಿಚಾರಗಳಲ್ಲಿ ಪಟ್ಟಾಕೋದು, ಆಲೋಚನೆ ಮಾಡಿ ಸ್ಟ್ರಾಟಜಿಗಳು ಮಾಡೋದೆಲ್ಲ ಇರುತ್ತೆ. ಬಟ್ ಅದಕ್ಕೆಲ್ಲ ಹ್ಯಾಂಡ್ಲ್ ಮಾಡೋಕ್ಕೆ ನಮ್ಮ ಅಧ್ಯಕ್ಷರು DkShivakumar ಸಮರ್ಥರಿದ್ದಾರೆ. ಸೊ ಹಾಗಾಗಿ ಇದರ ಅವರು ದೊಡ್ಡ ಹಂತದಲ್ಲಿ ಏನೇನು ಅವ್ರ ಆಲೋಚನೆಗಳಲ್ಲಿ ಹೈಕಮಾಂಡ್ ಇದೆ, ಸೊ ಅದನ್ನು ಅವ್ರು ಮಾಡ್ತಾರೆ. ನನಗೆ ಇಷ್ಟೇ ರೀ, ನಾನೊಬ್ಬ ಶಾಸಕನಾಗಿ ಇದೊಂದು ಭಾಗ್ಯ, ಇದು ಸಚಿವರಾಗೋದೇ ಒಂದು ಭಾಗ್ಯ. ಸೊ ಹಾಗಾಗಿ ನಾನು ಅದನ್ನು ಅಪೇಕ್ಷೆ ಪಡ್ತೀನಿ. ಸಚಿವರಾಗಿ ಒಬ್ಬ ಶಾಸಕನ ಸಮಸ್ಯೆ, ನನ್ನ ತಾಲೂಕಿನ ಸಮಸ್ಯೆ, ಜನಸಾಮಾನ್ಯರ ಸಮಸ್ಯೆನ ಕೇಳಬೇಕು, ಅದಕ್ಕೆ ನಿವಾರಣೆ ಮಾಡೋಂಥ ನಮ್ಮ ಪ್ರಕ್ರಿಯೆ ಚಿಂತನೆ ಇರಬೇಕು.
ಸರ್ ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿರೋದಕ್ಕೆ ಪಕ್ಷಕ್ಕೆ ಮುಜುಗರ ಆಗ ಆಗತ್ತೆ ಅಂತ ಹೇಳಿದ್ರಿ. ಅಂದ್ರೆ ಪಕ್ಷಕ್ಕೆ ಮುಜುಗರ ಆಗಿದೆ ಅಂತಂದ್ರೆ ಪಕ್ಷದ ಆಂತರಿಕ ಕಲಹದ ಕಾರಣಕ್ಕಾಗಿ ಈ ಒಂದು ಕೃತ್ಯ ನಡೆದಿದೆ ಅಂತ.
ಇಲ್ಲ, ಅದು ಎಲ್ಲೋ ಒಂದು ಕಡೆ ಇವತ್ತು ಸದಸ್ಯರು ಯಾರೋ ಎತ್ತಿದ್ರು ಅದನ್ನ, ಅದ ನಂತರ ಸಚಿವರು ಇದು ಸ ವಿಚಾರದಲ್ಲಿ ಹೌದು ಅಂತ ಆರೋಪ ಮಾಡಿದ್ರು. ಸೊ ಅದನ್ನು ನಮ್ಮ ಗೃಹ ಮಂತ್ರಿಗಳು ತಕ್ಷಣವೇ ಉತ್ತಮ ಮಟ್ಟದ ಒಂದು ತನಿಖೆ ಆಗಲಿ ಅಂತೇಳಿ ಸದನಕ್ಕೆ ಮಾತು ಕೊಟ್ಟರು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ತನಿಖೆ ಶುರುವಾಗುತ್ತೆ. ಯಾವ ಏನೇನಾಗಿದೆ ಅನ್ನೋದನ್ನು ಎಲ್ಲ ತಿಳು ನಮ್ಮ ಜನಸಾಮಾನ್ಯರ ತಿಳುವಳಿಕೆಗೆ ತರ್ತಾರೆ ಅಂತ ನಾನು ಭಾವಿಸ್ತೇನೆ ನಾನು.